ಇವತ್ತು ಪಿತ್ತಕೋಶ, ಇಂಗ್ಲೀಷ್ನಲ್ಲಿ gall bladder, ಇದ್ರ ಒಳಗಡೆ ಕಲ್ಲು ಹೆಂಗ್ ಸೇರುತ್ತೆ? ಹೆಚ್ಚಿಗೆ ನೋವಿರುತ್ತೆ ಪಾಪ ಅವ್ರಿಗೆ ತುಂಬ. ನೋಡಿ, ಈ ರಿಸ್ಟ್ ಇದೆಯಲ್ಲ, ಈ ರಿಸ್ಟ್ ಹತ್ರ ತುಂಬ ನೋವು ಬರುತ್ತೆ. ಅಂದರೆ ಪಿತ್ತಕೋಶ ಯಾವುದಕ್ಕೂ ಆಗ್ಬರಲ್ಲ, ನೀವು ಇದು ತೆಗೆದು ಕಟ್ ಮಾಡ್ಬಿಟ್ಟು ಬಿಸಾಕ್ಬಿಡಿ ಅಂತ ಹೇಳಿ ಕ್ಲೀನಾಗಿ ಮಲಗಿಸ್ಬಿಟ್ಟು ನಿಮ್ಮ ಕಡೆ ಅನೆಸ್ಥೇಷಿಯಾ ಕೊಟ್ಬಿಟ್ಟು ಆಪ್ರೇಷನ್ ಮಾಡಿ ಆ ಪಿತ್ತಕೋಶನೇ ತೆಗೆದು ಕೈ ಕೊಟ್ಟು ಕಳಿಸ್ಬಿಡ್ತಾರೆ. ಈ gall bladder ಸ್ಟೋನ್ ಹೆಂಗೆ ತೆಗೆಯೋದು ಮನೆ ಮಧ್ಯೆ. ನಮಸ್ಕಾರ ಪ್ರೀತಿಯ ವೀಕ್ಷಕರು ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Thank you. ಮೂಲವಾಗಿ ಬಾಳಲಿ ವ್ಯವಸಾಯ, ಬಾಳಲಿ ಆಡಳಿತ ವ್ಯವಸ್ಥೆ, ಪ್ರಪಂಚದಲ್ಲಿರುವವರ ಎಲ್ಲರ ಮುಖಗಳಲ್ಲೂ ಬೀರಲಿ ನಗುಮುಖ, ಬಾಳಲಿ ಆತ್ಮವೇ ಬೆಳಗಲಿ ಆತ್ಮವೇ, ಬಾಳಲಿ ನಮ್ಮ ಸೈನಿಕರು ಬೆಳಗಲಿ ನಮ್ಮ ದೇಶ, ಬಾಳಲಿ ನಮ್ಮ ರೈತರು ಬೆಳಗಲಿ ನಮ್ಮ ದೇಶ. ಪರಮಾತ್ಮ ಭಗವಂತ ಎಲ್ರಿಗೂ ಆರೋಗ್ಯ ಕೊಡಪ್ಪ ತಂದೆ. ಇವತ್ತು ಪಿತ್ತಕೋಶ, ಇಂಗ್ಲೀಷ್ನಲ್ಲಿ gall bladder, ಇದ್ರ ಒಳಗಡೆ ಕಲ್ಲು ಹೆಂಗ್ ಸೇರುತ್ತೆ? ಆಶ್ಚರ್ಯ. ನಮ್ಮ ಸಿದ್ಧ ಮೆಡಿಸನಲ್ಲಿ ನಮ್ಮ ಸಿದ್ಧ ಪಾರಂಪರಿಕವಾದ ವೈದ್ಯರದ್ದು ಹೇಳ್ತಕ್ಕಂಥ ಈ ಒಂದು ಅಂಶವನ್ನು ನಿಮ್ಗೆ ತಿಳಿಸ್ಕೊಡ್ತೀನಿ. ಕಲ್ಲು ಹೆಂಗ್ ಸೇರುತ್ತೆ, ಇದು ವಿಶೇಷ. ಈಗ ಕಲ್ಲು ಕೆಲವು ಜನ ಡಾಕ್ಟ್ರು ಕೆಲವು ವಿಚಾರ ಹೇಳ್ತಾ ಇರ್ತಾರೆ. ಈ ನಮ್ಮ ಸಿದ್ಧ ವೈದ್ಯದಲ್ಲಿ ಕಲ್ಲು ಹೆಂಗ್ ಸೇರುತ್ತೆ ಅಂತ ಹೇಳ್ಕೊಡ್ತೀನಿ. ಈಗ ಈಗ ನಾವು ಶ್ವಾಸವನ್ನ, ಗಾಳಿಯನ್ನ ಒಳಗಡೆ ತಗೊಂಡಾಗ ಶ್ವಾಸಕೋಶದಲ್ಲಿ ಏನಪ್ಪ ಕೆಲಸ ನಡೀತೈತೆ ಅಂದರೆ, ಶ್ವಾಸಕೋಶ ಶ್ವಾಸನಾಳದಲ್ಲಿ ರಕ್ತ ಬರುತ್ತೆ. ನಾವು ತಗೊಂಡಿರ್ತಕ್ಕಂಥ ಗಾಳಿ ರಕ್ತದಲ್ಲಿ ಮಿಂಗಲಾಗಿ ಇಡೀ ಶರೀರಕ್ಕೆ ಹೋಯ್ತಾ ಇರುತ್ತೆ. ಇದು ಮೊದಲನೇ ಭಾಗ. ಸೊ ಇಲ್ಲಿ ಶ್ವಾಸಕೋಶ ಶ್ವಾಸನಾಳದಲ್ಲಿ ಸಿಂಬಳ, ಸಿಂಬಳ ಅಂದ್ರೆ ಏನು? ಗೊಣ್ಣೆ. ಈ ಗೊಣ್ಣೆ ಒಳಗಡೆ ಇರುತ್ತಲ್ಲ, ಯಾವಾಗ ನಾವು ಗಾಳಿನ ಒಳಗಡೆ ತಗೊಂಡಾಗ ರಕ್ತ ಮೇಲ್ ಬಂದಾಗ ಕೆಲವೊಂದು ತೆಳುಗಿರ್ತತಲ್ಲ ಗೊಣ್ಣೆ, ಅದು ರಕ್ತದ ಒಳಗಡೆ ಹೋಗ್ಬಿಡುತ್ತೆ. ಹೋದಾಗ ಏನಾಗುತ್ತೆ, ಲಿವರಲ್ಲಿ ಏನಾಗುತ್ತೆ, ಲಿವರ್ ಕರೆಕ್ಟಾಗಿ ಫಂಕ್ಷನ್ ಮಾಡಿದ್ರೆ ಅದನ್ನು ಈಚೆ ತಳ್ಳಿಬಿಡುತ್ತೆ. ಲಿವರ್ ಫಂಕ್ಷನ್ ಆಗಿಲ್ಲ ಅಂದ್ರೆ ಸೀದಾ gall bladder ಒಳಗಡೆ ಕೂತ್ಕೊಂಡ್ಬಿಡುತ್ತೆ. ಈ ತಾಟಿ ನುಂಗು ನೋಡಿದ್ದೀರಾ? ತಾಟಿ ನುಂಗು ತಾಟಿ ನುಂಗು ನೋಡಿದಾಗ ಹೆಂಗಿದ್ರೆ ಫಸ್ಟ್ ಎಳೆದು ಹೆಂಗಿರುತ್ತೆ, ತೆಳು ತುಂಬ ಚೆನ್ನಾಗಿರುತ್ತೆ. ಅದೇ ತಾಟಿ ನುಂಗು ಗಟ್ಟಿ ಆಗ್ಬಿಟ್ರೆ ಕಲ್ಲು ಥರ ಆಗುತ್ತಲ್ಲ. ಈಗ ಸಿಂಬಳ ಹೋಗಿ ಅಲ್ಲಿ ಕೂತ್ಕೊಂಡು ಏನಾಗುತ್ತೆ ಅಂದ್ರೆ ಆ gall bladder ಒಳಗಡೆ ಹೋಗಿ ಕಲ್ಲಿನ ಅಂದ್ರೆ ಗಟ್ಟಿ ಆಗ್ಬಿಡುತ್ತೆ. ಯಾವ ರೀತಿ ಆಗುತ್ತೆ? ತಾಟಿ ನುಂಗ್ ಕತೆ ಹೇಳಿದ್ನಲ್ಲ, ತಾಟಿ ನುಂಗ್ ಗಟ್ಟಿ ಆಗುತ್ತಲ್ಲ, ಅದೇ ಕಲ್ಲು. ಹಂಡ್ರೆಡ್ ಪರ್ಸೆಂಟ್ ಇದೆ, ಸಿದ್ಧ ವೈದ್ಯದಲ್ಲಿ ಇದೇ ಹೇಳ್ಕೊಡೋದು. ಈ gall bladder ಸ್ಟೋನು, ಇವಾಗ ತಾಟಿ ನುಂಗು ಕಲ್ಲು ಇದೆಲ್ಲ ಆಯ್ತು. Gall bladder ಸ್ಟೋನ್, ಇಂಗ್ಲೀಷ್ನಲ್ಲಿ gall bladder ಸ್ಟೋನ್ ಒಂದು ಸೈಜ್ ಹೇಳಿರ್ತಾರೆ. ಒಂದು ಏಳು ಸೆಂಟಿಮೀಟ್ರು, ಏಳು ಸೆಂಟಿಮೀಟ್ರದ್ದು ಒಂದು ನಾಲ್ಕು ಕಲ್ಲಿದೆ ಅಂತ ಇಟ್ಕೊಳ್ಳಿ. ಈಗ ನಮ್ಮ ಡಾಕ್ಟ್ರ್ ಹತ್ರ ಹೋದರೆ, ನುರಿತವಾದಂಥ ಡಾಕ್ಟ್ರ್ ಹತ್ರ ಹೋದರೆ, ಅಂದರೆ ಪಿತ್ತಕೋಶ ಯಾವುದಕ್ಕೂ ಆಗ್ಬರಲ್ಲ, ನೀವು ಇದು ತೆಗೆದು ಕಟ್ ಮಾಡಿಬಿಟ್ಟು ಬಿಸಾಕ್ಬಿಡಿ ಅಂತ ಹೇಳಿ ಕ್ಲೀನಾಗಿ ಮಲಗಿಸ್ಬಿಟ್ಟು ನಿಮ್ಮ ಕಡೆ ಅನೆಸ್ಥೇಷಿಯಾ ಕೊಟ್ಬಿಟ್ಟು ಆಪ್ರೇಷನ್ ಮಾಡಿ ಆ ಪಿತ್ತಕೋಶನೇ ತೆಗೆದು ಕೈ ಕೊಟ್ಟು ಕಳಿಸ್ಬಿಡ್ತಾರೆ. ಪರಮಾತ್ಮನ್ ಗೊತ್ತು ಏನು ಯಾವುದು ಕಟ್ ಮಾಡಬೇಕು ಯಾವ್ದು ಬಿಡಬೇಕು ಅಂತ ಅವನೊಬ್ಬನಿಗೆ ಗೊತ್ತು. ಅವನೆಲ್ಲ ರೆಡಿ ಮಾಡಿ ಕಳಿಸ್ತಾನೆ. ಅವನು ಕಳಿಸ್ತಾ ಇವ್ರು ಕಟ್ ಮಾಡ್ತಾ ಇರ್ತಾರೆ, ಅವನು ಅಂಟಿಸ್ತಾನೆ, ಇವ್ರೇನು ಮಾಡ್ತಾರೆ, ಕಟ್ ಮಾಡ್ತಾರೆ. ಸೊ ಎಲ್ಲ ಕಟ್ ಮಾಡೋದೆ. ಈ ಉದಾಹರಣೆಗೆ ಲೇಡೀಸ್ದು ಅಷ್ಟೇ ಪಾಪ, ಗರ್ಭಚೀಲ ಮಾತಾಡಿದ್ರೆ ಸಾಕು, ಅದ್ರಲ್ಲಿ P C O D, P C O S ಯಾವುದೋ ಒಂದು ಫ್ರೈ ಫೈಬ್ರಾಯ್ಡ್ ಬಂದರೆ ಸಾಕು. ಈ ನಡುವೆ ಭಯ ಪಡೋದು ಕಲ್ಸವ್ರೆ ಡಾಕ್ಟರ್. ಕೆಲವು ಜನ, ನಾನು ಎಲ್ಲರನ್ನೂ ಹೇಳ್ತಾರೆ, ಕೆಲವು ಜನ ಡಾಕ್ಟ್ರು, ಓ ಫೈಬ್ರಾಯ್ಡಾ ಅಷ್ಟೇ ಕ್ಯಾನ್ಸರ್ ಅಷ್ಟೇ, ಆಯಮ್ಮ ಅಲ್ಲೇ ಬಿದ್ದೋಗ್ಬಿಡ್ತಾಳೆ, ಇನ್ನೇನು ಇಲ್ಲ, ಅಲ್ಲಿ ಅಲ್ಲಿ ಏನೂ ಇರಲ್ಲ, ಕ್ಯಾನ್ಸರ್ ತಗೋ ಬಿಚ್ಚು ಬಿಸಾಕು. ಯಾವಾಗ ಹೆಣ್ಮಕ್ಳಿಗೆ ಗರ್ಭಚೀಲ ಅನ್ನೋದು ಒಂದು ಪಿಲ್ಲರ್ ಇದ್ದಂಗೆ, ಅದು ಒಂದು ಹೋಯ್ತು ಅಂದರೆ ತಗೋ ಸೊಂಟ ನೋವು, ಮಂಡಿ ನೋವು, ಆ ನೋವು ಈ ನೋವು ಎಲ್ಲ ಸ್ಟಾರ್ಟ್ ಆಗ್ಬಿಡುತ್ತೆ. ಅದೇ ರೀತಿಯೂ ಅಷ್ಟೇ ಈ gallbladder ಇದೆಯಲ್ಲ, ಮನುಷ್ಯನಿಗೆ ಬೇಕಾದದ್ದು. ಆ gallbladder ತೆಗೆದ್ಬಿಟ್ರೆ ಏನಾಗುತ್ತೆ, ಅವನೇನಾದರೂ ಮಲ ಮಲ ವಿಸರ್ಜನೆ ಮಾಡಿ ಬಂದಾಗ ಅವನ ಹಿಂದೆ ಹೋಗೋಕ್ಕಾಗಲ್ಲ, ಅಷ್ಟು ಬ್ಯಾಡ್ ಸ್ಮೆಲ್ ನಮಗೆ. ಅದನ್ನು ರೆಡಿ ಮಾಡ್ಕೊಬೇಕು, ಹತ್ತಾರು ಜನ ಹತ್ರ ಹೋಗ್ಬೇಕು, ಬಾಯಿ ಬಿಚ್ಚಿ ಮಾತಾಡಿದಾಗ ಅದಕ್ಕೆ ನಿಮಗೆ ಪರಿಹಾರ ಸಿಗುತ್ತೆ. ಮುಚ್ಕೊಂಡೇ ಬಾಯಿ ಮುಚ್ಕೊಂಡು ಕೂತ್ಕೊಂಡಿದ್ರೆ ಅದು ದೊಡ್ಡದಾಗಿ ದೊಡ್ಡದಾಗಿ ಏನಾಗುತ್ತೆ, ಆವಾಗಲೇ ಹೇಳಿದ್ನಲ್ಲ ಅದೆಲ್ಲ ಆಗ್ಬಿಡುತ್ತೆ. ಅದು ಬೇಡ ಅಂದರೆ ಈ gallbladder ಸ್ಟೋನ್ ಹೆಂಗೆ ತೆಗೆಯೋದು ಮನೆ ಮದ್ದು ಹೇಳ್ಕೊಡ್ತೀನಿ. Epsom Salt ಅಂತ ಸಿಗುತ್ತೆ. Epsom salt, E P S O M, Epsom salt. Salt ಅಂದರೆ ಉಪ್ಪು. ಎಲ್ಲಿ ಸಿಗುತ್ತೆ? ಗಂದಿಗೆ ಅಂಗಡಿಯಲ್ಲಿ ಸಿಗುತ್ತೆ, ನಿಮ್ಮ ಮೆಡಿಕಲ್ ಸ್ಟೋರಲ್ಲಿ ಸಿಗುತ್ತೆ. ಅದು ತೊಗೊಂಬನ್ನಿ. olive oil ತೊಗೊಂಬನ್ನಿ. olive oil, Epsom salt ಎರಡು ಕಾಂಬಿನೇಷನ್. ಇದನ್ನು ಬೆಳಿಗ್ಗೆನೇ ಒಂದು ಅರ್ಧ ಚಮಚ, ಬೇಡ ಕಾಲು ಚಮಚ ತೊಗೊಳ್ಳಿ, ಒಂದು ಸ್ಪೂನ್ olive oil ಹಾಕಿ ತೊಗೊಂಡು ಚೆನ್ನಾಗಿ ಕಲಿಸ್ಬಿಟ್ಟು ಬೆಳಿಗ್ಗೆನೆ ತಿಂದ್ಬಿಡಿ. ಬೆಳಿಗ್ಗೆ ಖಾಲಿ ಹೊಟ್ಟೆಲಿ ತಿಂದ್ಬಿಡ್ಬೇಕು. ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಆದಮೇಲೆ ಬಿಸಿನೀರು ಕುಡ್ಕೊಳ್ಳಿ. ಘಟ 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 ಬಿಸಿನೀರು ಕುಡೀರಿ. ಬಿಸಿನೀರು ಕುಡಿದ ತಕ್ಷಣ ಏನಾಗುತ್ತೆ, ಬೇದಿ ಸ್ಟಾರ್ಟ್ ಆಗುತ್ತೆ. ಬೇದಿ ಹೋಗ್ಬೇಕು. ಬೇದಿ ಹೋದ್ರೇ ಎಲ್ಲೋ ಕಲರ್ ಎಲ್ಲೋ ಕಲರ್ ಬಂದು ಬೀಳ್ತಾ ಇರುತ್ತೆ. ಒಂದಿನ ಫುಲ್ಲು ಏನು ತಿನ್ಬೇಕು ಸಾರ್ ಬೇದಿ ಹೋದ್ಮೇಲೆ? ಒಂದಿನ ಫುಲ್ಲು ಬೇರೆ ಆಪಲ್ಲೇ ತಿನ್ಬೇಕು, ಇನ್ನೇನು ಮುಟ್ಟಂಗಿಲ್ಲ, ಅದೇ ಫುಡ್ಡು. ಈ ಥರ ತಿನ್ಕೊಂಬಂದ್ರೆ ಏಳು ದಿನಕ್ಕೆ ಒಂದು ಸರಿ ಮಾಡಿ, ಸೆವೆನ್ ಡೇಸ್. ಇವತ್ತು ಭಾನುವಾರ ಮಾಡಿದ್ರ ಮುಂದಿನ ಭಾನುವಾರ ಮಾಡಿ, ಆಚೆ ಭಾನುವಾರ ಮಾಡಿ. ಆಮೇಲೆ ಹೋಗಿ ಸ್ಕ್ಯಾನ್ ಮಾಡಿ ನೋಡಿ, gallbladder ಸ್ಟೋನ್ ಇರಲ್ಲ. ಆಶ್ಚರ್ಯ. ಗಾಲ್ ಬ್ಲಾಡರು ಉಳ್ಕೊಂತು, ಪಿತ್ತಕೋಶ ಪಿತ್ತಕೋಶನ ಉಳ್ಕೊಂತು, ನೀವು ಉಳ್ಕೊಂಬಿಟ್ರಿ. ಆಮೇಲೆ ನೀವು ತಿಂದಿದ್ದೆಲ್ಲ ತಿನ್ಕೊಂಡು ಹೋಗ್ಬೋದು. ಏನಿರುತ್ತೆ ಅಂದರೆ ಹೆಚ್ಚಿಗೆ ನೋವಿರುತ್ತೆ ಪಾಪ ಅವ್ರಿಗೆ ತುಂಬ. ನೋಡಿ ಈ ರಿಸ್ಟ್ ಇದೆಯಲ್ಲ, ಈ ರಿಸ್ಟ್ ಹತ್ರ ತುಂಬ ನೋವು ಬರುತ್ತೆ. ಅಂಥವ್ರು ಏನಿಲ್ಲ, ಆ ನೋವು ಬಂದಾಗ ಸೋಂಕಾಳು ಇದೆಯಲ್ಲ, ಸೋಂಕಾಳು, ಅದನ್ನು ಕಷಾಯ ಮಾಡಿ ಕುಡಿದು ಬಿಡ್ರಿ, ನಿಮಗೆ ನೋವು ಹೋಗುತ್ತೆ. ಕಾಲಕ್ರಮೇಣ ಇದು ಮಾಡ್ತಾ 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 gallbladder ಸ್ಟೋನೇ ಇರಲ್ಲ. ಮಾಡ್ಬೋದಾ? ಸಿಂಪಲ್ ಮೆಡಿಸಿನ್ ಯಾರನ್ನ ಹೇಳ್ಕೊಡ್ತಾರಾ? ಉಚಿತ, ಯಾಕೆ ಮಾಡಬಾರ್ದು ನೀವು? ಸೈಡ್ ಎಫೆಕ್ಟ್ ಇಲ್ಲ. ನಮ್ಮ ಹತ್ರ ಯಾವುದೇ ಮೆಡಿಸಿನ್ ತೊಗೊಳ್ಳಿ, ಬರೋರೆಲ್ಲ ಸೈಡ್ ಎಫೆಕ್ಟ್ ಇದೆಯಾ ಅಂತಾರೆ. ಯಾಕಂದರೆ ಮೆ ಅಲೋಪತಿ ಮೆಡಿಸಿನ್ ಹೋಗಿ ಹೋಗಿ ಸೈಡ್ ಎಫೆಕ್ಟ್ ಸೈಡ್ ಎಫೆಕ್ಟ್ ಅಂತ ಹೇಳಿ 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 Ayurvedic ಬಂದರೂ ಸೈಡ್ ಎಫೆಕ್ಟ್ ಇದೆಯಾ ಅಂತಾನೆ, ಸಿದ್ಧ ಮೆಡಿಸಿನ್ ಬಂದರೂ ಸೈಡ್ ಎಫೆಕ್ಟ್ ಇದೆಯಾ ಅಂತಾನೆ, ಯುನಾನಿಗೆ ಬಂದರೂ ಸೈಡ್ ಎಫೆಕ್ಟ್ ಅಂತಾನೆ, ಹೋಮಿಯೋಪತಿಗೆ ಬಂದರೂ ಸೈಡ್ ಎಫೆಕ್ಟ್ ಅಂತಾನೆ. ಇನ್ನು ಯಾವುದಪ್ಪ ಸೈಡ್ ಎಫೆಕ್ಟು? ಸಿದ್ಧ ಅಲ್ಲಿ ಯಾವುದೇ ಕಾರಣಕ್ಕೂ ಸೈಡ್ ಎಫೆಕ್ಟ್ ಇಲ್ಲ. ಈ ಥರ ರೇಸು ಯಾವನು ಹೇಳ್ಕೊಡೋದು ಇಲ್ಲ. ಯಾಕಂದರೆ ಇದೆಲ್ಲ ಅನುಭವ, ಅನುಭವವಾಗಿ ನಿಮ್ಗೆ ಹೇಳ್ತಾ ಇರೋದು. ಇದು ಯಾರು ತೊಗೊಬಾರ್ದು? Epsom Salt ಯಾರು ತೊಗೊಬಾರ್ದು? ಯಾರು ತಾಯಿ ಎದೆ ಹಾಲು ಕುಡಿಸ್ತಾ ಇರ್ತೀರಲ್ಲ ಅಂಥವ್ರು ತೊಗೊಳಂಗಿಲ್ಲ. ಯಾಕಂದರೆ ಹೆಣ್ಮಕ್ಳಿಗೆ ಜಾಸ್ತಿ ಎದೆ ಬರೋದು. ಸೊ ಹಂಗಾಗಿ ಎದೆ ಹಾಲು ಕುಡಿಸೋರು ಬೇಡ, ಮಿಕ್ಕಿದೆಲ್ಲ ತೊಗೊಬೋದು. ಒಂದು ಮೂರು ವಾರ ಮಾಡಿ, ನಾಲ್ಕನೇ ವಾರ ಹೋಗಿ ಸ್ಕ್ಯಾನ್ ಮಾಡಿ. ಆಗಾಗ ಸ್ಕ್ಯಾನ್ ಮಾಡೋಕೆ ಹೋಗ್ಬೇಡಿ, ಆ ರೇಡಿಯೇಷನ್ ಬಿದ್ದರೂ ಅವಾಗೂ ತೊಂದರೆನೇ ನಿಮಗೆ, ರೇಡಿಯೇಷನ್ ಬೇಡ ನಮಗೆ. ಹಂಗಾಗಿ gallbladder ಹೋಗಿದ್ದು gallbladder ಸ್ಟೋನ್ ಹೋಗ್ಬಿಡುತ್ತೆ, ಏನು ಅಂತ ಇದಿಲ್ಲ. ಮಾಡ್ಕೊಳ್ಳಿ. ದಯವಿಟ್ಟು ಹತ್ತಾರು ಜನಕ್ಕೆ ತಿಳಿಸಿ, ತಿಳಿಸಿದಾಗ ಮಾತ್ರ ವ್ಯಾಲ್ಯೂ ಸಿಗುತ್ತೆ ನಿಮಗೆ. ತಿಳಿಸ್ಬೇಕು, ನಮ್ಮದು ಪಾರಂಪರಿಕ ವೈದ್ಯಗಳು ಮುಚ್ಚಿ ಮಡಗಬಾರ್ದು. ಪರಮಾತ್ಮ ಯಾರು ಗೊತ್ತಾ? ನಾವೆಲ್ಲ ಪರಮಾತ್ಮನ ಸೇವಕರು. ನಾವು ಇನ್ನೊಬ್ಬನಿಗೆ ಸೇವೆ ಮಾಡಿದಾಗ ಪರಮಾತ್ಮನ ಸೇವೆ ಮಾಡ್ದಂಗೆ. ಹಂಗಾಗಿ ಸೇವೆ ಮಾಡ್ತಾ ಅಂತ ಹೇಳ್ತಾ ಇಲ್ಲಿ ತನಕ ನಮ್ಮ ವಿಡಿಯೋವನ್ನು ವೀಕ್ಷಣೆ ಮಾಡೋದಕ್ಕೆ ನಿಮ್ಗೆಲ್ರಿಗೂ ಅನಂತ ಅನಂತ ಧನ್ಯವಾದಗಳು. ನಮಸ್ಕಾರ. ಪ್ರೀತಿ ಹರಡಲಿ, ಎಲ್ಲರೂ ಬಾಳಲಿ. Thank you.